ವಾಕ್ಯ ಸಾರಿ ಹೇಳು, ಹೋಗು ಈಗಲೇ, ಪ್ರೀತಿಯಿಂದ ಸಾರು, ರಾತ್ರಿ ಬರುತ್ತೆ.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಮತ್ತಾಯನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನೈದನೆಯ ವಾಕ್ಯದಲ್ಲಿ, ಆದರೆ ಯೇಸು ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಯೇಸು ಕ್ರಿಸ್ತನು ದೇವರ ಮಗನಾಗಿದ್ದಾನೆ. ಆತನಲ್ಲಿ ಪಾಪವಿಲ್ಲ, ಪಾಪ ಜ್ಞಾನವಿಲ್ಲ, ಪಾಪ ಮಾಡಲಿಲ್ಲ. ಆತನು ಇತರರಂತೆ ಮಾನಸಾಂತರದ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವ ಅವಶ್ಯಕತೆ ಇರಲಿಲ್ಲ. ಆದರೂ ಯೇಸು ಕ್ರಿಸ್ತನು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದೆಂದು ಹೇಳಿ ದೀಕ್ಷಾಸ್ನಾನ ಮಾಡಿಸಿಕೊಂಡನು. ದೇವರು ನೀತಿ ಸ್ವರೂಪನಾಗಿದ್ದಾನೆ. ಆತನು ಪಾಪವನ್ನು ಶಿಕ್ಷಿಸದೆ ಬಿಡುವುದಿಲ್ಲ. ಪಾಪದ ಶಿಕ್ಷೆ ನಿತ್ಯ ನರಕವಾಗಿದೆ. ಈ ನರಕದಿಂದ ನಮ್ಮನ್ನು ತಪ್ಪಿಸುವುದಕ್ಕಾಗಿ ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಶಿಲುಬೆಯ ಮರಣವನ್ನು ಹೊಂದಿದನು. ಆತನು ಯೋಹಾನನಿಂದ ದೀಕ್ಷಾಸ್ನಾನ ಹೊಂದುವಾಗ ನೀರಿನಲ್ಲಿ ಮುಳುಗಿದಾಗ ಈ ಮರಣವನ್ನು ಸೂಚಿಸುವಂಥದ್ದಾಗಿದೆ. ನೀರಿನಿಂದ ಏಳುವಂಥದ್ದು ಆತನು ಮರಣವನ್ನು ಜಯಿಸಿ ಎದ್ದು ಬಂದಂಥದ್ದಾಗಿದೆ. ಆದುದರಿಂದ ಪ್ರಿಯರೇ, ಪಾಪ ಪರಿಹಾರವನ್ನು ಹೊಂದಿಕೊಳ್ಳುವುದಕ್ಕಾಗಿ ನಿಮಗೋಸ್ಕರ ಪ್ರಾಣ ಕೊಟ್ಟು ಜೀವದಿಂದ ಎದ್ದು ಬಂದ ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಡುವುದಿಲ್ಲವೋ?